ಸರ್ಕಾರ ಚಾಪೆ ಕೆಳಗಡೆ ನುಗ್ಗಿದ್ರೆ ಇವರು ರಂಗೋಲೆ ಕೆಳಗಡೆ ನುಗ್ಗಕ್ಕೆ ಶುರು ಮಾಡ್ಬಿಟ್ರು. ಈ ಆಪರೇಷನ್ ಕಮಲ ಮಾಡಿ 2 ಸಾರಿ ಅಧಿಕಾರಕ್ಕೆ ಬಂದಿರೋದು. ಇವ್ರು ಯಾವತ್ತೂ ಕೂಡ ಜನರ ಆಶೀರ್ವಾದ ಪೂರ್ಣ ಪಡೆದು ಅಧಿಕಾರಕ್ಕೆ ಬಂದಿಲ್ಲ. 113 ಸ್ಥಾನ ಬಂದೇ ಇಲ್ಲ. JDS ಅಂತೂ ಬರಕ್ ಸಾಧ್ಯನೇ ಇಲ್ಲ. ಇಬ್ರು ಸೇರ್ಕೊಂಡಾಗ ನಮ್ಮ ಮೇಲೆ ಕುಸ್ತಿ ಮಾಡಕ್ ಶುರು ಮಾಡಿದ್ದಾರೆ. ಟೀಕೆ ಮಾಡೋರು ಯಾವಾಗಾದ್ರು ಕೊಟ್ಟಿದ್ರೆ ಅಧಿಕಾರದಲ್ಲಿ ಇದ್ದಾಗ? ಇಲ್ಲ, ಕೊಡೋದೂ ಇಲ್ಲ. ಯಾಕಂತಂದ್ರೆ ಟೀಕೆ ಮಾಡದೆ ಅವರ ಉದ್ಯೋಗ. ಟೀಕೆ ಬಿಟ್ಟು ಏನು ಮಾಡಲ್ಲ. ಅಧಿಕಾರ ಕೊಟ್ಟಾಗ ಜನ ಆಶೀರ್ವಾದ ಮಾಡಿದಾಗ ಅವ್ರಿಗೆ ಬಿಡಿ, bjpಗೆ ಯಾವತ್ತೂ ಆಶೀರ್ವಾದ ಮಾಡೇ ಇಲ್ಲ. JDSಗಂತೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. bjpಗೆ ಮಾಡಿಲ್ಲ. ಮಾಡಿಲ್ಲ ಕಣೆಯ. 2008ರಲ್ಲಿ 110 ಸೀಟ್ ಗೆದ್ರು, 113 ಅಲ್ಲ. 2018ರಲ್ಲಿ 104 ಸೀಟ್ ಗೆದ್ರು, 13 ಅಲ್ಲ. ಆದ್ರೆ ಹಿಂಭಾಗಲಿಂದ ಬಂದ್ಬಿಟ್ರು, ಹಿಂಭಾಗಲಿಂದ ಬಂದ್ಬಿಟ್ರು. ಆಪರೇಷನ್ ಕಮಲ ಹಾಕಿದ್ರು. ಇತ್ತ ಮೊದಲು ಆಪರೇಷನ್ ಕಮಲ ಯಾವಲಾರು ಇತ್ತ? ಮಿಸ್ಟರ್ ಯಡಿಯೂರಪ್ಪ ಹುಟ್ಟಾಕಿದ್ದು ಇದು ಆಪರೇಷನ್ ಕಮಲ. ಯಾವಲಾರು ಇತ್ತ ಆಪರೇಷನ್ ಕಮಲ? ಒಂದ್ ಪಕ್ಷದಿಂದ ಇನ್ನೊಂದು ಪಕ್ಷದಿಂದ ನೆಗೆಯದಿತ್ತು ಯಾವಾಗಲೂ. ಆದ್ರೆ ಆಪರೇಷನ್ ಕಮಲ ಇರಲಿಲ್ಲ. ಅದಕ್ಕೆ ಆಂಟಿ ಡಿಫೆಕ್ಷನ್ ಲಾ ತಗೊಬಂದ್ರು. ಸರ್ಕಾರ ಚಾಪೆ ಕೆಳಗಡೆ ನುಗ್ಗಿದ್ರೆ ಇವರು ರಂಗೋಲೆ ಕೆಳಗಡೆ ನುಗ್ಗಕ್ಕೆ ಶುರು ಮಾಡ್ಬಿಟ್ರು. ರಂಗೋಲೆ ಕೆಳಗಡೆ ನುಗ್ಗಕ್ಕೆ ಶುರು ಮಾಡ್ಬಿಟ್ರು. ಈ ಆಪರೇಷನ್ ಕಮಲ ಮಾಡಿ ಗುಳಿಗೌಡ 2 ಸಾರಿ ಅಧಿಕಾರಕ್ಕೆ ಬಂದಿರೋದು. ಕರೆಕ್ಟಾಗಿ ಹೇಳ್ಬೇಕು, ಮಾಹಿತಿ ಇಟ್ಕೊಂಡಿರ್ತೀಯ ನೀನು. ಇವ್ರು ಯಾವತ್ತೂ ಕೂಡ ಜನರ ಆಶೀರ್ವಾದ ಪೂರ್ಣ ಪಡೆದು ಅಧಿಕಾರಕ್ಕೆ ಬಂದಿಲ್ಲ. 113 ಸ್ಥಾನ ಬಂದೇ ಇಲ್ಲ, ಯಾವಾಗಲೂ ಬಂದಿಲ್ಲ. JDS ಅಂತೂ ಬರಕ್ ಸಾಧ್ಯನೇ ಇಲ್ಲ. ಅವ್ರು ಇನ್ನೊಬ್ರು ಹೆಗಲ ಮೇಲೆ ಕೈ ಹಾಕಂದೇ ಬರಬೇಕು.
ಇದು ಪರಿಸ್ಥಿತಿ ಇರ್ತಕ್ಕಂಥದ್ದು, ಇದು ಕರ್ನಾಟಕದ ಪರಿಸ್ಥಿತಿ. ಆದರೂ ಟೀಕೆ ಮಾಡೋದು ಮಾತ್ರ ಬಿಡಲ್ಲ. ಈಗ ಇಬ್ರು ಜೋತಾಗ ಜೊತೆ ಆಗ್ಬಿಟ್ಟವ್ರು, ಇಬ್ರು ಸೇರ್ಕೊಂಡವ್ರೆ. ಈಗ ಚಲುವರಾಯಸ್ವಾಮಿ ಹೇಳಿದ್ರು, ಅವರು ಏನಪ್ಪ ಜೊತೆಯಾಗಿ ಮಾಡಿದ್ದು ಏನಪ್ಪ ಅಂತಂದ್ರೆ, ನಾವು 2018ರಲ್ಲಿ ಒಂದು ಸ್ಥಾನ ಗೆದ್ದಿದ್ದು, ಆಮೇಲೆ 9 ಸ್ಥಾನ ಗೆದ್ದು, ಅವರು 22ರಿಂದ 19ಕ್ಕೆ ಬಂದರು. ಇಬ್ರು ಸೇರ್ಕೊಂಡ್ಮೇಲೆ, ಇಬ್ರು ಸೇರ್ಕೊಂಡಾಗ ನಮ್ಮ ಮೇಲೆ ಕುಸ್ತಿ ಮಾಡಕ್ ಶುರು ಮಾಡಿದ್ದಾರೆ. ಮಾಡ್ಕೊಳ್ಳಿ, ವಿರೋಧ ಪಕ್ಷ ಯಾವಾಗಲೂ ಕೂಡ ಕನ್ಸ್ಟ್ರಕ್ಟಿವ್ ಆಗಿ ಕೆಲಸ ಮಾಡಬೇಕು, ಕನ್ಸ್ಟ್ರಕ್ಟಿವ್ ಆಗಿ ಕೆಲಸ ಮಾಡಬೇಕು. ವಿರೋಧ ಪಕ್ಷ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ಇರಬಾರ್ದು ಅಂತ ನಾನು ಹೇಳಲ್ಲ, ಇರಲೇಬೇಕು, ಟೀಕೆ ಮಾಡಲೇಬೇಕು. ತಪ್ಪು ಮಾಡಿದಾಗ ಟೀಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲೇಬೇಕು, ತಪ್ಪುಗಳನ್ನು ಎತ್ತಿ ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆದರೆ ಸುಳ್ಳು ಹೇಳಬಾರ್ದು, ಸುಳ್ಳು ಅಪವಾದಗಳನ್ನು ಮಾಡಬಾರ್ದು. ಜನರಿಗೆ ಗೊತ್ತಾಗಲ್ವಾ? ನಾ ಸುಳ್ಳು ಹೇಳ್ಬಿಟ್ಟು ಹೋದ್ರೆ ಗೊತ್ತಾಗಲ್ವಾ? ಸಿದ್ದರಾಮಯ್ಯ ಬರೀ ಸುಳ್ಳೆ ಭಾಷಣ ಮಾಡೋದ್ಬಿಟ್ಟು ಹೋದ ಅಂತ ಹೇಳಲ್ವಾ? ಅದಕ್ಕೆ ಸಾಧ್ಯವಾದ ಮಟ್ಟಿಗೆ 100ಕ್ಕೆ 99% ಸತ್ಯ ಹೇಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಜನ ತೀರ್ಮಾನ ಮಾಡಲಿ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ತೀರ್ಮಾನ ಮಾಡಲಿ. ಆದರೆ ಜನಗಳ ಮುಂದೆ ಇಡುವಾಗ ಸತ್ಯ ಹೇಳ್ತಕ್ಕಂಥ, ಸತ್ಯವನ್ನ ಇಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. Is it not a fact? June ತಿಂಗಳಲ್ಲಿ KRS ತುಂಬಿರೋದು 93 ವರ್ಷಗಳ ನಂತರ, 93 ವರ್ಷಗಳ ನಂತರ ಇದೇ ಮೊದಲನೇ ಬಾರಿ. 3,000 ಕೊಟ್ಟಿರೋದು ಇದೇ ಮೊದಲನೇ ಬಾರಿ. ಕೊಡ್ಲಿ, ಹೇಳಲಿ ನೋಡೋಣ. 2018ರಲ್ಲಿ ಸಮ್ಮಿಶ್ರ ಸರ್ಕಾರ ಇತ್ತು, 2008ರಲ್ಲಿ BJP ಸರ್ಕಾರ ಇತ್ತು, 2018ರಲ್ಲಿ BJP ಸರ್ಕಾರ ಇತ್ತು, 19ರಲ್ಲಿ BJP ಸರ್ಕಾರ ಇತ್ತು. ಹೇಳಿ ನೋಡೋಣ 3,000 ಕೊಟ್ಟಿದ್ದೋ ನಾವು ಅಂತ. ಸುಮ್ಮನೆ ಹೊಡಿತಾ ಇರೋದು ಬುರುಡೆನ, ಬುರುಡೆ ಹೊಡೆಯೋದು, ಬುರುಡೆ ಹೊಡೆಯೋದು.
ನಾವು ಈ ಸಾರಿ ಹೇಳಿದೆ ನಾನು DK ಶಿವಕುಮಾರ್ಗೆ, ನಮ್ಮ ಎಲ್ಲೆಲ್ಲಿ ನೀರಾವರಿ ಪ್ರದೇಶಗಳಲ್ಲಿ ಬರ್ತಾರೆ, ಜಲಾಯನ ಪ್ರದೇಶಗಳಲ್ಲಿ ಬರ್ತಾರೆ, ಆ ಎಲ್ಲ MLAಗಳಿಗೆ 50ರಿಂದ 100 ಕೋಟಿ ರೂಪಾಯಿನಷ್ಟು ಹಣ ಕೊಡಪ್ಪ ಅಂತ ಹೇಳಿದೆ. ಅವರೆಲ್ಲ MLAಗಳನ್ನ ಕರೆದು DK Shivakumar ಕೊಟ್ಟಿದ್ದಾರೆ. Because ಜಲಸಂಪನ್ಮೂಲ ಸಚಿವರು ಅವರು, ನಾನು ಹಣಕಾಸಿನ ಸಚಿವ. ಬರೀ ನೀರಾವರಿ ಒಂದಕ್ಕೇನೆ ನಿಮ್ಮ ಮೈನರ್ ಇರಿಗೇಷನ್ನು ಮತ್ತು ಮೇಜರ್ ಇರಿಗೇಷನ್ನು 25,000 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೀವಿ. ಆದರೂ ದುಡ್ಡಿಲ್ಲ ಅಂತ ಅನ್ನೋದು. 25,000 ಕೋಟಿ ಯಾವಲಾರು ಕೊಟ್ಟಿದ್ದಾರ ಹೇಳಿ ನೋಡೋಣ.